Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತೊಂದು ಹೊಸ ರೆಸಿಪಿ ಅಂದರೆ ಬೆಂಗಳೂರು ಮೆಣಸಿನ್ಕಾಯಿ ಕೂರ್ಮ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈ ಥರದ ಮೆಣಸಿನ್ಕಾಯಿ ಬೋಂಡಾಗಿ ಮಾತ್ರ ಬಳಸ್ತಾರೆ, ಆದರೆ ಅದರಲ್ಲಿ ನೀವು ಕೂರ್ಮ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನೋಡಿ, ಅದನ್ನು ಈ ಥರ ರೌಂಡ್ ರೌಂಡಾಗಿ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಹೆಚ್ಕೊಂಡಿದ್ದೀನಿ ಉದ್ದುದ್ದವಾಗಿ. ಮತ್ತು ರುಬ್ಬಕ್ಕೋಸ್ಕರ ಟೊಮೆಟೊ, ಬೆಳ್ಳುಳ್ಳಿ, ಇದು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಮತ್ತು ಶುಂಠಿ, ಎಳ್ಳು, ಬಿಳಿ ಎಳ್ಳು ಒಂದು ಸ್ಪೂನು, ಗಸಗಸೆ, ಜೀರಿಗೆ, ಧನಿಯಾ, ಹಸಿಮೆಣಸಿನ್ಕಾಯಿ. ಇದು ಒಂದೊಂದು ಸಲ ಖಾರ ಇರುತ್ತೆ, ನೀವು ಖಾರ ತಿನ್ನೋರು ಅಲ್ಲದೇ ಇದ್ದರೆ ನೀವು ಈ ಮೆಣಸಿನ್ಕಾಯಿ ಕೂಡ ಬಿಡ್ಬೋದು. ಒಂದೆರಡು ಪೀಸ್ ಚಕ್ಕೆ, ಮೆಣಸು, ಗೋಡಂಬಿ. ನೋಡಿ, ಇಷ್ಟು ಐಟಮ್ನ ನಾನು ರುಬ್ಬಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಬಾಣಲಿಯಲ್ಲಿ ನೀವು ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ನೀವು ಇದನ್ನೆಲ್ಲ ಇದೆಯಲ್ವ, ಇದು ನೋಡಿ ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಗಸಗಸೆ ಹಾಕ್ಬಿಟ್ಟಿದ್ದೀನಿ. ನೋಡಿ, ಚಕ್ಕೆ ಒಂಚೂರು ಹಿಂಗೆ ಮುರಿದು ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರಿಗಿಂತನೂ ಈ ಥರ ಹಾಕಿದ್ರೇ ನಿಮಗೆ ಒಂಥರ ಇದು ಬೇರೆ ಟೇಸ್ಟ್ ಇರುತ್ತೆ ಈ ಕೂರ್ಮ. ಅದಕ್ಕೆ ನಾನು ಎಲ್ಲ ಸಪ್ರೇಟಾಗೇ ಇದನ್ನು ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಎಳ್ಳು ಹಾಕ್ತೀನಿ, ಮತ್ತು ಮೆಣಸು. ಇದು ನೀವು ಹುರಿತಾ ಇರುವಾಗ ಒಂದು ಸ್ವಲ್ಪ ಗಮ್ಮಂತ ನಿಮಗೆ ವಾಸನೆನೂ ಬರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ ಇದರದ್ದು, ಒಂಥರ ಸುವಾಸನೆ ಅಂತಾರಲ್ಲ ಆ ಥರ. ಅಕ್ಕಪಕ್ಕದವ್ರು ಕೂಡ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಬೇಕು, ಅಷ್ಟೊಂದು ಒಂಥರ ಸ್ಮೆಲ್ಲು ಬರೋಕ್ಕೆ ಶುರುವಾಗುತ್ತೆ ಇದು ಹುರಿತಾ ಇರುವಾಗ. ಇದಕ್ಕೆ ನಾನಿವಾಗ ನೋಡಿ ಗೋಡಂಬಿ ಹಾಕ್ಬಿಟ್ಟೆ, ಶುಂಠಿ, ಮಸಾಲ ಪದಾರ್ಥಗಳಾದಮೇಲೆ ಇವನ್ನೆಲ್ಲ ನೀವು ಹೇಗೆ ಬೇಕಾದರೂ ಹಾಕ್ಕೊಳ್ಳಿ. ಇದನ್ನು ಗೋಡಂಬಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ನೀವು ಹೇಗೆ ಬೇಕಾದ್ರೂ ಒಂದಾದಮೇಲೆ ಒಂದು ಒಟ್ಟಲ್ಲಿ ಬಿಸಿ ಆಗಬೇಕು. ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಟೊಮೆಟೊನ ಮಾತ್ರ ನಾನು ಇದಕ್ಕೆ ಹಾಕ್ಕೊಳ್ಳಲ್ಲ, ಹಾಗೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಬಿಡ್ತೀನಿ. ಈ ಕೂರ್ಮ ಎಲ್ಲದ್ರ ಜೊತೆಯಲ್ಲೂ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಸಾಧಾರಣ ನಾವು ತಿನ್ನೋ ಅಡುಗೆ ಟಿಫಿನ್ಗಳಲ್ವ ಅದೆಲ್ಲ, ಚಪಾತಿ, ದೋಸೆ, ಇಡ್ಲಿ ಮತ್ತು ರೊಟ್ಟಿಗಳು, ಈ ಥರದ್ದು ಎಲ್ಲದ್ರ ಜೊತೆಯಲ್ಲೂ ಚೆನ್ನಾಗಿರುತ್ತೆ ಇದು. ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ನೀವು ಇದೇನು ಗೊತ್ತಾ, ಈಗ ಉಪ್ಪಿಟ್ಟು ಈ ಥರದ್ರ ಜೊತೇಲಿ ಕೂಡ ಸ್ವಲ್ಪ ಹಾಕ್ಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಯಾಕೆಂದರೆ ಇದು ಖಾರವಾಗೂ ಇರುತ್ತೆ, ಕೂರ್ಮ ಅಂತ ಮಾಡಿರೋದಲ್ವ ನಾವು. ನೋಡಿ, ಇದಿಷ್ಟು ಇವಾಗ ಆಯ್ತಲ್ವ, ಇದನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಬಿಡ್ತೀನಿ. ಇದ್ರ ಜೊತೆಯಲ್ಲಿ ಟೊಮೆಟೊ ಹಾಕ್ಕೊಳ್ತೀನಿ.
ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನೂ ನಾನು ರುಬ್ಬಕ್ಕೋಸ್ ರುಬ್ಬುವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಬೇಡ ಅಂದರೆ ನೀವು ಕೊಬ್ಬರಿ ಕೂಡ ಹಾಕ್ಕೋಬೋದು. ನೋಡಿ, ಇದು ಇವಾಗ ಹಿಂಗಾಗಿದೆ ಅಲ್ವಾ. ಇದೊಂದು ನಿಮಿಷ ಆರಕ್ಕೆ ಬಿಟ್ಬಿಟ್ಟು ನಾನು ಮಿಕ್ಸರ್ ಜಾರ್ಗೆ ಹಾಕಿ ಅದನ್ನು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಒಂದು ಎರಡು ಮೂರು ಸ್ಪೂನು. ಅದು ನಿಮ್ಮ ಇಷ್ಟ, ತುಂಬ ಕಡಿಮೆ ಕೂಡ ಎಣ್ಣೆ ಇಟ್ಕೋಬೋದು, ಒಂಚೂರು ಜಾಸ್ತಿ ಬೇಕಾದರೆ ಜಾಸ್ತಿನೂ ಇಟ್ಕೊಳ್ಬೋದು. ನೋಡಿ, ಸಾಸಿವೆ ಇದು ಪಟ್ಪಟ ಅಂತ ಇದೆ ಅಲ್ವಾ, ಆವಾಗ ನಾನು ಈ ಉದ್ದುದ್ದ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗೇ ಒಂಥರ ಬ್ರೌನ್ ಬರೋ ಹಾಗೆ ಹುರ್ಕೊಳ್ತೀನಿ ಇದನ್ನು. ಗ್ಯಾಸ್ ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ, ಆವಾಗ ನಿಮಗೆ ಅದು ಬೇಗನೆ ಚೆನ್ನಾಗಾಗತ್ತೆ. ಈ ಕೂರ್ಮಾಗೆ ಈರುಳ್ಳಿನೂ ತುಂಬ ಸ್ಪೆಷಲ್ಲು, ತುಂಬ ಚೆನ್ನಾಗಿರುತ್ತೆ ಹಾಕಿದರೆ. ನೋಡಿ, ಇದನ್ನು ಹುರ್ಕೊಳ್ತಾ ಇರೋ ಹುರ್ಕೊಂಡು ಇದು ಸ್ವಲ್ಪ ಕಲರ್ ಬರೋಕ್ಕೆ ಶುರುವಾಗುತ್ತಲ್ವ, ಹಸಿ ವಾಸನೆ ಹೋಗಿ, ಆವಾಗ ನಾನು ಈ ಮೆಣಸಿನ್ಕಾಯಿ ಹಾಕ್ತೀನಿ. ಅದೇ ಥರ ನೋಡಿ, ಇದನ್ನು ನಾನು ತುಂಬ ಗಟ್ಟಿಯಾಗಲ್ಲ, ಒಂದು ಸ್ವಲ್ಪ ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈ ಮೆಣಸಿನ್ಕಾಯಿ ಒಂಥರ ಹಸಿ ವಾಸನೆ ಎಲ್ಲ ಹೋಗಿ ಒಂಥರ ನಿಮಗೆ ಗೊತ್ತಾಗುತ್ತೆ ಬೇಯ್ತಾ ಇದೆ ಅನ್ನೋ ಥರದ್ದು. ಆವಾಗ ಈ ಮೆಣಸಿನ್ಕಾಯಿ, ಬೆಂಗಳೂರು ಮೆಣಸಿನ್ಕಾಯಿ ರೌಂಡ್ ರೌಂಡ್ ಹೆಚ್ಚಿಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಬಿಡ್ತೀನಿ. ಇದು ಅಷ್ಟೇ, ನೀವು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತಾ ಇದ್ದು ಅದು ಬೆಂದಿದೆ ಅಂತ ತುಂಬಾ ಬೇಯಬಾರ್ದು, ಯಾಕೆಂದರೆ ಆವಾಗ ಒಂಥರ ಮೆತ್ತಗಾಗ್ಬಿಟ್ರೆ ಇಷ್ಟ ಆಗಲ್ಲ ಯಾರಿಗೂ. ಅದು ಈ ಥರ ಗೊತ್ತಾಗುತ್ತೆ ನಿಮಗೆ, ನೋಡ್ತಾ ಮಾಡ್ತಾ ಮಾಡೋರಿಗೆ ಖಂಡಿತ ಗೊತ್ತಾಗುತ್ತೆ ಅದು ಬೇಯ್ ಬೆಂದಿದೆ ಅಂತ ಹೇಳಿಬಿಟ್ಟು. ಹಿಂಗೆ ಹಿಂಗೆ ಪೀಸ್ ಮಾಡಿದ್ರೇನು ನಿಮ್ಗೆ ಅದು ಅರ್ಧ ಆಗುತ್ತಾ ಅನ್ನೋದನ್ನು ನೋಡ್ಬೋದು ನೀವು. ಆವಾಗ ಈ ಮಾಡಿ ಇಟ್ಕೊಂಡಿದ್ದೀರಲ್ವ ನೀವು ಗ್ರೇವಿ ಥರ, ಇದನ್ನು ಇದನ್ನು ಅದಕ್ಕೆ ಹಾಕ್ಬಿಟ್ಟು ಮರಳಿಸಿ ನಿಮಗೆ ತೋರಿಸ್ತೀನಿ. ಇದು ಇವಾಗ ಚೆನ್ನಾಗಿ ಹೀಗೆ ಕುದಿ ಬರ್ತಾ ಇದೆ, ಅಂದರೆ ಎಲ್ಲ ಹೊಂದ್ಕೊಂಡಿದೆ ಅಂತ ಹೇಳಿ. ಇವಾಗ ನಾನು ಒಂದು ನಿಂಬೆ ರಸನ ಹಿಂಡ್ತಾ ಇದ್ದೀನಿ ಇದಕ್ಕೆ. ನೀವು ಇದು ಅಷ್ಟೇ, ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ಹುಳಿ ಬೇಕಾದವರು ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು, ಇಲ್ಲಾಂದರೆ ಕಡಿಮೆನೂ ಹಾಕ್ಕೋಬೋದು. ನೋಡಿ, ಇದಕ್ಕೆ ನೀವು ಲಾಸ್ಟಲ್ಲಿ ಗಾರ್ನಿಷ್ ಮಾಡೋಕ್ಕೆ ಕರಿಬೇವು, ಕೊತ್ತಂಬರಿ ಏನು ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಇದು ನಾನು ಮಾಡಿರೋ ಬೆಂಗಳೂರು ಮೆಣಸಿನ್ಕಾಯಿ ಕೂರ್ಮ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ, ಅನ್ನ, ನೀವು ಯಾವುದ್ರ ಜೊತೇಲಿ ಕೂಡ ಇದು ಹೊಂದ್ಕೊಳ್ಳುತ್ತೆ. ಮತ್ತು ಈ ಥರ ಚೆನ್ನಾಗಿ ಕುದಿಸಿ ಇಟ್ಬಿಟ್ರೆ ನೀವು ಎರಡು ದಿನ ಇದು ಚೆನ್ನಾಗೇ ಇರುತ್ತೆ, ಹೊರಗಡೆ ಇದ್ದರೂ ಕೂಡ ಚೆನ್ನಾಗಿರುತ್ತೆ ನೋಡಿ. ಅದರಿಂದ ನೀವು ಫ್ರೀ ಇದ್ದಾಗ ಇದನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ರುಚಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.